ಪ್ರತಿಯೊಬ್ಬರಿಗೂ ಅಲ್ಲಿ ಅಲ್ಲಿರ್ತಕ್ಕಂಥವ್ರಿಗೆ ಯಾವ ಮಾಡ್ತಾ ಕೆಲಸ ಮಾಡ್ರ ಹೊರತಾಗಿ ಒಬ್ಬ ರಾಜ್ಯದ ಮಂತ್ರಿಗೆ ವರ್ಚುವಲ್ ಮುನ್ನೂರ ಅರವತ್ತೈದು ದಿವಸ ಅಂತ ಹೇಳಲಿಕ್ಕೆ ಬರ್ಲಿಲ್ಲ ಅವರು ಹೇಳಿಕೆ ಹೇಳಿದ್ದೆ ಬರ ತಿಂಗಳ ಕ್ಲಿಯರು ಬರವರ ಕ್ಲಿಯರು ನೆಕ್ಸ್ಟ್ ಮಂತ್ ಕ್ಲಿಯರು ಎಲ್ಲ ಹಾಕ್ಬಿಡ್ತೀರಂತ ಯಾಕೆ ಹಾಕಿಲ್ಲ ಅಂತಂದ್ರೆ ಇನ್ನು ಯಾವ್ದು ಚುನಾವಣೆ ಬರ್ಲಿಲ್ಲ ಚುನಾವಣೆ ಬಂದಾಗ ಹಾಕ್ತಾರೆ ಅದು ಚುನಾವಣೆ ಬಂದಾಗ ಇಡೀ ರಾಜ್ಯದ ಎಲ್ಲ ಮಹಿಳೆಯರಿಗೂ ಹಾಕಲ್ಲ ಆ ಡಿಸ್ಟಿಕ್ ಅಲ್ಲಿ ಒಂದು ಚುನಾವಣೆ ಬಂದ್ರೆ ಆ ಜಿಲ್ಲೆಯಲ್ಲಿ ಮಾತ್ರ ಹಣ ಹಾಕ್ತಾರೆ ಹಂಗಾಗಿ ರಾಜ್ಯ ಸರ್ಕಾರ ಏನಪ್ಪಾ ಅಂತಂದ್ರೆ ಈ ಒಂದು ಐದು ಸ್ಕೀಮ್ಗಳನ್ನ ಭ್ರಷ್ಟಾಚಾರಕ್ಕೆ ಬಳಸ್ಕೊಳ್ತಾ ಇದ್ರೆ ಹೊರತಾಗಿ ರಾಜ್ಯದ ಹಿತಾಸಕ್ತಿಗಾರಲಿ ಅಥವಾ ರಾಜ್ಯದ ಏನು ಹೆಣ್ಮಕ್ಳಿಗೆ ನಾವು ಶಕ್ತಿ ತುಂಬಿಟ್ಟಿದ್ದೀರಿ ರಾಜ್ಯದ ಜನಸಾಮಾನ್ಯರಿಗೆ ಶಕ್ತಿ ತುಂಬಿಟ್ಟಿದ್ದೀರಿ ಅಂತೇಳಿ ಒಟ್ಟಿದ್ದಾರೆ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ஏன்னு கிராஜு சவர கொடுப்பாரே சே இவர சர் கனிஷ்ட நாச்சை மாநை ஏனால கூடலாவும் எழுதி ஜன பி எஸ் சி அபிள் ஆய்க்கையாக இருந்தேன் அவருக்கு ஆத பத்திர கொடி சில கொடிவந்து இவத்து நம்மளுடைய வச்சிய ರಮೇಶ್ ಅವರ ನೇತೃತ್ವದಲ್ಲಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಇದು ಪಾರಿಕೋತ್ಮಿಕ ಪ್ರತಿಭಟನೆ ಮತ್ತೆ ಇವತ್ತು ನೋಡ್ತಾ ಇದ್ದೀವಿ ರಾಜ್ಯದ ಎಲ್ಲರೂ ಒಳ್ಳೆ ಮಳೆ ಬರ್ತಾ ಇದೆ ಬೆಳೆ ಬೆಳೆಯುವಂತ ಅವಕಾಶ ಅವರಿಗೆ ರಸಗೊಬ್ಬರನ್ನ ಸಪ್ಲೈ ಮಾಡಿರುವಂತಹ ಒಂದು ದುಸ್ಥಿತಿಯಲ್ಲಿ ನಮ್ಮ ರಾಜ್ಯ ಸರ್ಕಾರ ಇದೆ ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ಬೆಟ್ಟು ತೋರಿಸ್ತಾರೆ ಆದ್ರೆ ಕೇಂದ್ರ ಸರ್ಕಾರದಿಂದ ಈಗ ಬಂದಿರುವಂತಹ ಗೊಬ್ಬರವನ್ನ ಕಾಲ ಸಂತೆಯಲ್ಲಿ ಏನು ಮಾರ್ಕೊಂಡು ಇವರು ದುಡ್ಡು ಮಾಡ್ಕೊತಾ ಇದ್ದಾರೆ ಇವರ ಸಪೋರ್ಟರ್ಸ್ಗೆಲ್ಲ ಏನು ಕೊಟ್ಟನ ಯಥಾಶ್ಥವಾಗಿ ಕೊಟ್ಟು ಅವ್ರ ಕಾಡಂತೆ ಏನು ಮಾಡ್ತಾ ಇದ್ದಾರೆ ಅದನ್ನ ಕಂಡಿಸಿ ನಾವು ರೈತರಿಗೆ ಮುಂದಿನ ಆದಷ್ಟು ಬೇಗ ರಸಗೊತ್ತರವನ್ನು ಸರಿಯಾದ ರೀತಿ ವಿತರಣೆ ಮಾಡಬೇಕು ಅರ್ಥವನ್ನ ಮಾಡೋವರೆಗೂ ನಮ್ಮ ಜೆ ಡಿ ಎಸ್ ಪಕ್ಷದ ಒಂದು ಹೋರಾಟ ನಿಲ್ಲೋಲಿಲ್ಲ ಅಂತ ನಮ್ಮ ಸಂದರ್ಭದಲ್ಲಿ ಹೇಳ್ತೀವಿ ಮತ್ತೆ ಏಕಾದ್ರೀಕಾಂತರ ಬಂದಲನ ಆದಷ್ಟು ಬೇಗ ಬಗೆಹರಿಸಬೇಕು ಇವತ್ತು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಬಿಬಿಎಂಪಿ ಆಯುಕ್ತರನ್ನ ಮತ್ತೆ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ನಮ್ಮ ಈ ಒಂದು ಮನವಿಗೆ ಬಿಬಿಎಂಪಿ ಆಯುಕ್ತರು ಆದಷ್ಟು ಬೇಗ ಸ್ಪಂದಿಸಿ ಈ ಒಂದು ಸಮಸ್ಯೆಗಳನ್ನ ಬಗೆಹರಿಸಬೇಕಂತ ನಾವು ಕಳಕಳಿಯಿಂದ ಈ ಸಂದರ್ಭ ಕೇಳ್ಕೊಂಡು ಮತ್ತೊಮ್ಮೆ ನಾವು ಹೇಳ್ತಿದ್ದೀವಿ ಈ ಒಂದು ರಾಜ್ಯ ಸರ್ಕಾರ ರೈತ ವಿರೋಧಿ ಮತ್ತು ಜನ ವಿರೋಧಿಗಳ ಒಂದು ಸರ್ಕಾರ ಆಗಿದೆ